Hi everyone, ಶುಂಠಿ ರಸಕ್ಕೆ ಇದನ್ನು ಬೆರೆಸಿ ಕುಡಿದರೆ ಮೂತ್ರಪಿಂಡದ ಕಲ್ಲು ನೋವಿಲ್ಲದೆ ಕರಗಿ ಹೊರಬರುತ್ತದೆ. ಇದು ಇವತ್ತಿನ ವಿಷಯವಾಗಿರುತ್ತದೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಪ್ರೋತ್ಸಾಹಿಸಿ. Thank you. Uric acid ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾದಾಗ ಮೂತ್ರಪಿಂಡ ಅದನ್ನು ಫಿಲ್ಟರ್ ಮಾಡಲು ಸಾಧ್ಯವಾಗುವುದಿಲ್ಲ. ಆಗ ಇದು ಹರಳುಗಳ ರೂಪದಲ್ಲಿ ಕೀಲುಗಳ ಸಂಧಿಗಳ ನಡುವೆ ಶೇಖರಣೆಯಾಗುತ್ತದೆ. ಮತ್ತು ಯೂರಿಕ್ ಆ್ಯಸಿಡ್ ಮಟ್ಟ ಹೆಚ್ಚಾದರೆ ಸಂಧಿವಾತಕ್ಕೂ ಕೂಡ ಕಾರಣವಾಗುತ್ತದೆ. ಸೊ ಯೂರಿಕ್ ಆ್ಯಸಿಡ್ ನಿಯಂತ್ರಿಸಲು ಶುಂಠಿಯು ಸಾಕಷ್ಟು ಪ್ರಯೋಜನಕಾರಿಯಾಗಿದೆ. ಸಾಮಾನ್ಯವಾಗಿ ಆರಂಭಿಕ ಹಂತಗಳಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಳದ ಬಗ್ಗೆ ಜನರಿಗೆ ತಿಳಿದಿರುವುದಿಲ್ಲ. ಯೂರಿಕ್ ಆ್ಯಸಿಡ್ ಹೆಚ್ಚಾದಾಗ ಏನಾಗುತ್ತೆ ಅಂದರೆ ಕೀಲುಗಳಲ್ಲಿ ನೋವಾಗುತ್ತೆ, ಕುಳಿತುಕೊಳ್ಳಲು ತೊಂದರೆ ಆಗುತ್ತೆ, ಮತ್ತು ಪಾದ ಬೆರಳುಗಳಲ್ಲಿ ಊತ, ರೋಗ ಲಕ್ಷಣ ಎಲ್ಲ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಇದಕ್ಕೇನಪ್ಪ ಅಂದರೆ ಮದ್ದು ಶುಂಠಿಯಲ್ಲಿರುವ ಉರಿಯೂತ ನಿರ ನಿವಾರಕ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣಗಳು ಹೆಚ್ಚಿದ ಯೂರಿಕ್ ಆ್ಯಸಿಡ್ ಮತ್ತು ಅದರಿಂದ ಉಂಟಾಗುವ ಊತ ಮತ್ತು ನೋವನ್ನು ಕಡಿಮೆ ಮಾಡುತ್ತದೆ. ಸೊ ಇದನ್ನು ಹೇಗಪ್ಪ ಮಾಡ್ಕೊಳ್ಳೋದು ಅಂದರೆ, ಶುಂಠಿನ ತುರಿದು ಒಂದು ಲೋಟ ನೀರಿಗೆ ಸೇರಿಸಿ ಐದು ನಿಮಿಷಗಳ ಕಾಲ ಕುದಿಸ್ಬೇಕು. ಕುದಿಸಿದ್ದಾದಮೇಲೆ ಅದು ಮತ್ತೆ ಕೆಳಗಿಳಿಸಿ ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ಸೇವಿಸಬೇಕು. ಇದರಿಂದ ನಿಮಗೆ ಕೀಲು ನೋವು ಸ್ವಲ್ಪ ಕಮ್ಮಿಯಾಗಿ ಪರಿಹಾರ ಸಿಗುತ್ತದೆ. ಶುಂಠಿ ರಸ, ಮಜ್ಜಿಗೆಗೆ ಶುಂಠಿ ರಸ ಬೆರೆಸಿ ಕುಡಿದರೆ ಯೂರಿಕ್ ಆ್ಯಸಿಡ್ ಮಟ್ಟ ತಗ್ಗುವುದರ ಜೊತೆಗೆ ಕಿಡ್ನಿ ಸ್ಟೋನ್ ಕರಗಲು ಸಹ ಸಹಾಯವಾಗಿದೆ. ಇದ್ರ ಜೊತೆಗೆ ನೀವು ಡಾಕ್ಟರ್ನು ಸಹ ಕನ್ಸಲ್ಟ್ ಮಾಡಿ ವೈದ್ಯರೊಂದಿಗೆ ಸಮಾಲೋಚನೆ ನಡೆಸಿ ನಿಮ್ಮ ಕಾಯಿಲೆಯನ್ನು ಗುಣಪಡಿಸಿಕೊಳ್ಳಬೇಕಾಗುತ್ತದೆ. ಇದು ಕೇವಲ ಮನೆಯಲ್ಲೇ ಇರುವಂಥ ಪದಾರ್ಥಗಳಿಂದ ಮಾಡಬೇಕಾ ಮಾಡ್ಕೋಬೋದಾದಂತಹ ಪ್ರಯೋಜನಗಳು ಅಷ್ಟೇ. ಇದಾಗಿತ್ತು ಇವತ್ತಿನ ವಿಷಯ. Thank you for watching my channel.